ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 94. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಕನ್ನಡ ಬಾವುಟದ ವಿನ್ಯಾಸಕಾರರಾದ ಮಹನೀಯರು. ರಾಮಮೂರ್ತಿ. ಕನ್ನಡಿಗರಾದ ನಮಗೆ ನವೆಂಬರ್ 1 ವಿಶೇಷ. ಅಂದು ಕರ್ನಾಟಕದ ಡ್ಯಾಶ್. ರಾಜ್ಯೋತ್ಸವ. ನಿನ್ನೆ, ಇವತ್ತು, ನಾಳೆ ಈ ಡ್ಯಾಶ್ದ ಸಂತೆಯಲ್ಲಿ ನಗು ಇರಲಿ ಅಂತಾರೆ ಬೀಚಿ. 3 ದಿನ. ಬೇಂದ್ರೆ ಅವರಿಗೆ ಜ್ಞಾನಪೀಠ ತಂದುಕೊಟ್ಟ ಕವನ ಸಂಕಲನ. ನಾಕುತಂತಿ. ವಿಜಯನಗರ ಕುರಿತ ಗಳಗನಾಥರ ಕಾದಂಬರಿಯಾದ ನೈದಿಲೆ. ಕುಮುದಿನಿ. ನೀನಾಸಂನ ಹಳೆಯ ವಿದ್ಯಾರ್ಥಿಗಳ ಪ್ರವಾಸಿ ನಾಟಕ ತಂಡ. ತಿರುಗಾಟ. The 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 ಅಂತ ಹಿಂದು ಮುಂದಾದರೂ ಆಗುವುದು ಪ್ರತಿನಿತ್ಯ. ದಿನ ದಿನದಿ. ಗಂಡನ ತಂಗಿಗೆ ನೀಡು ಪ್ರತಿದಿನದ ಆಹ್ವಾನ, ತಲೆ ಕೆಳಗೆ ಆದರೂ ಸರಿ.
ನಾದಿನಿ ಬಾ ನೀ ದಿನ. ದಸರೆಯಲ್ಲಿ ತಾಯಿ ಚಾಮುಂಡೇಶ್ವರಿಯ ಕೂಡಿಸುವ ಆನೆ ಮೇಲಿನ ಮಂಟಪ. ಅಂಬಾರಿ. ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶೇಷ ಕಾವ್ಯ ಪ್ರಕಾರ. ವಚನ. ಚಕ್ಕನೆ ಕಳಚಿಕೊಂಡು ಮೂಳೆ ಮಾಂಸ ಬಿಟ್ಟು ಬಿಡುವ ತೊಗಲು. ಚಕ್ಕಳ. ಹಾಳ ಅಂತ ಕೊನೆಯ ಅಕ್ಷರಗಳಂಥವ ಹೊಸಬ ಅಲ್ಲ, ಅನುಭವಿಯೇನು? ಹಳಬ. ವಿಷ್ಣು ಶಿವ ಇಬ್ಬರನ್ನೂ ಕೂಡಿಸಿಕೊಂಡು ರಗಳೆ ಮಾಡಿದ ಕವಿ. ಹರಿಹರ. ಅಕಟಕಟ ಇದು ಹತ್ತಿರ ಹತ್ತಿರ ಆದ ಆಪ್ತತೆ. ನಿಕಟ. ಸಾಲ ಮಾಡಿಯಾದ್ರೂ ಗಣೇಶನಿಗೆ ಡುಬುಡುಬು ಇಡುವ ಭಕ್ಷ್ಯ. ಕಡುಬು. ಅಂ ಎಂದು ಭುಜಮಟ್ಟದ ನೀರಿನಲ್ಲಿ ಹುಟ್ಟಿದ ಕಮಲವೇ ಇದು.
ಅಂಬುಜ. ಧನಮೇಜಗನಿಗೆ ಹಣಬಲ ಆದರೆ ಜನಮೇಜಯನಿಗೆ ಇರುವ ಶಕ್ತಿ. ಜನಬಲ. ಕಾಡಿನ ವಸಂತಕ್ಕೆ ಹೆಸರಾದ ಕದಂಬಪುರಿ ಪಂಪನ ದೇಶ. ಬನವಾಸಿ. ಮೂರ್ಗಾಲಿಯನ್ನು ಕೊನೆಗೆ ಹಾಕಿಕೊಂಡು ಬಂದಿರುವ ನಭ. ಅಂತರಿಕ್ಷ. ಹತ್ತಿರ ಹೋದಂತೆ ಜ್ಞಾನ ಹೆಚ್ಚಿದಂತೆ ಕಂಡುಬರುತ್ತಿರುವ ಹೊಸ ಕ್ಷಿತಿಜ. ನವದಿಗಂತ. ರುಧಿರಾನ್ವೇಷಣೆಗೆ ಹೋಗಿ ನೆತ್ತರು ಸಿಕ್ಕಿತೆ ಎಂದರೆ ದೊರಕಿತು ಅದರಲ್ಲೇ ತೊಯ್ದದ್ದು. ರಕ್ತಸಿಕ್ತ. ಚಾಣಕ್ಯನಂಥವರು ಅಧ್ಯಯನ ಮಾಡಿದ ಭರತನ ಮಗನೂರಿನ ವಿಶ್ವವಿದ್ಯಾನಿಲಯ. ತಕ್ಷಶಿಲಾ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.